ಸೊ ನನ್ನ favourite elephant Sige alias Rajan ಮುಂದೆ ಇದ್ದೀನಿ. ಆ್ಯಂಡ್ ಇವನ ಬಗ್ಗೆ ಹೇಳಲೇಬೇಕು ಅಂತಂದರೆ, ನಾನು ಯಾವಾಗಾದರೂ ವಿಡಿಯೋ ಮಾಡಿದಾಗೆಲ್ಲ ಒಂದು ಆನೆ ಬಗ್ಗೆ ಪದೇ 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 ಮಾತಾಡ್ತಾ ಇದೆ ಅಂತಂದರೆ ಅದು ಇವನೇ. ಯಾಕೆ ಏನು ಅಂತ ನಾವು ನೋಡೋದಾದರೆ, ಇವನು ಆ ಒಂದು ಹಾಸನ ಭೀಮನ ಪಕ್ಕ ಶಿಷ್ಯ. ಸೊ ಭೀಮನ ಜೊತೆ ಇದ್ಕೊಂಡು ಆ ಭೀಮನ ಮೇಲೆ ಅಟ್ಯಾಕ್ ಮಾಡಿದ್ದ ಅಂತ ತುಂಬ ಜನ ಹೇಳ್ತಾ ಇದ್ರು. ಸೊ ಅದು ಎಷ್ಟು ನಿಜನೋ ಸುಳ್ಳು ನನಗೆ ಗೊತ್ತಿಲ್ಲ. ಹಾಯ್, ನಮಸ್ಕಾರ. ನಾನಂದು, ನೀವು ನೋಡ್ತಾ ಇದ್ದೀರಾ Nam duniya namm ista. ಆ್ಯಂಡ್ ಆ್ಯಕ್ಚುಲಿ ಸೊ ನಾನು ದುಬಾರಲ್ಲಿದ್ದೀನಿ. ನಾನು ಏನಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದೀನಿ ಅಂತಂದರೆ, ಸೊ ಈ ಕ್ಯಾಂಪಲ್ಲಿ ನನ್ನ ಫೇವ್ರೇಟ್ ಆನೆ ಒಂದೈತೆ. ಸೊ ಅವನ ಹೆಸರು sige aliyas Rajan ಅಂತ. ಸೊ ಅವ್ನು ನೋಡೋಣ ಅಂತ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲಿದ್ದಾನೋ ಏನಿದ್ದಾನೋ ಗೊತ್ತಿಲ್ಲ. ಆ್ಯಂಡ್ ಆ್ಯಕ್ಚುಲಿ ನಿಜ ಹೇಳ್ತೀನಿ, ಅವನ ಬಗ್ಗೆ ವಿಡಿಯೋ ಮಾಡಿದಾಗೆಲ್ಲ ಕೂಡ ಏನು ಅಂತಂದರೆ ಅವನ್ನ ನೋಡಬೇಕು ನೋಡಬೇಕು ಅಂತ ಅಂದ್ಕೊಳ್ತಾನೆ ಇದ್ದೆ. ಸೊ ನಾವು ಆ ಟೈಮ್ ಬಂದಿದೆ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಮೇ ಬಿ ಆ ಟೈಮ್ ಬಂದಿದೆ ಅಂದ್ಕೊಳ್ತಾ ಇದ್ದೀನಿ. ಸೊ ನೋಡೋಣ, ಎಲ್ಲಿದೆಯಪ್ಪ Sige Maharaj? I am waiting for you. So at present ಎಲ್ಲ ಕಡೆ ಖಾಲಿ ಖಾಲಿ. ನಾನು ನಮ್ಮ ಸೀಗೆಗೋಸ್ಕರ. ಸ್ನೇಹಿತರೆ, ಇವತ್ತು ನಾನು ದುಬಾರೆಯಲ್ಲಿ ಇದ್ದೀನಿ. ಸೊ ದುಬಾರೆಯಲ್ಲಿ ನನ್ನ ಫೇವ್ರೇಟ್ ಎಲಿಫೆಂಟ್ ಯಾರು ಅಂತಂದರೆ sige aliyas Rajan. ಇವನ ಬಗ್ಗೆ ನಾನು ಮಾತಾಡಲೇಬೇಕಾಗ್ತದೆ. ಏನಪ್ಪ ಅಂತಂದರೆ, ನಾನು ಹಿಂದೆ ಯಾವೆಲ್ಲ ವಿಡಿಯೋ ಮಾಡಿರ್ತೀನೋ ಆ ಎಲ್ಲ ವಿಡಿಯೋದಲ್ಲಿ ಇವನ ಹೆಸರನ್ನ ಕಂಪಲ್ಸರಿಯಾಗಿ ಹೇಳಿ ಹೇಳಿರ್ತೀನಿ, ಸೀಗೆ ತುಂಬ ಅದ್ಭುತವಾಗಿರ್ತಕ್ಕಂಥ ಆನೆ ಅಂತ, ಕ್ಯಾಪ್ಚರ್ ಮಾಡಿದ ಮುಂಚೆನೆ. ಸೊ ಕ್ಯಾಪ್ಚರ್ ಮಾಡಿದಾದ್ಮೇಲೂ ಕೂಡ ಅದೇ ಹೇಳ್ತಾ ಇದ್ದೀನಿ, ಇವನು ತುಂಬ ಅದ್ಭುತವಾಗಿರ್ತಕ್ಕಂಥ ಆನೆ. ತುಂಬ ಜನ ಹೇಳ್ತಿರೋದು ಏನಪ್ಪ ಅಂತಂದರೆ, ಇವನು ಇನ್ನು ಸ್ವಲ್ಪ ವೆಯ್ಟ್ ಇನ್ಕ್ರೀಸ್ ಆಯಿತು ಅಂತಂದರೆ ಇವನಷ್ಟು ಅದ್ಭುತವಾಗಿರ್ತಕ್ಕಂಥ ಆನೆ ಸೊ ಮತ್ತೊಂದು ಇರೋದಿಲ್ಲ ಅಂತ. ಏಜ್ ಜಸ್ಟ್ ಇಪ್ಪತ್ತ್ಮೂರು ವರ್ಷ, ಹೈಟ್ ಒಂಬತ್ತು ಮುಕ್ಕಾಲು ಅಡಿ ಹೈಟ್ ಇದ್ದಾನೆ. ಸೊ ತೂಕ ಒಂದು ನಾಲ್ಕೂವರೆ ಸಾವಿರ ಕೆ ಜಿ ಇದ್ದಾನೆ. ಸೊ ಅಟ್ ಪ್ರೆಸೆಂಟ್ ಕ್ಯಾಪ್ಚರ್ ರೀಸೆಂಟಾಗಿ ಆಗಿರೋದ್ರಿಂದ ತೂಕ ಸ್ವಲ್ಪ ಕಡಿಮೆ ಆಗಿರೋದಂತೂ ನಿಜ. ಹಾಗೆ ಇದರ ಮಾವುತರು ಬಂದು ಚಂದ್ರಣ್ಣ ಅಂತ. ಸೊ ತುಂಬ ಜನ ಇವನ ಬಗ್ಗೆ ಬೆಟ್ಟದಷ್ಟು ಆಸೆಗಳನ್ನ ಇಟ್ಕೊಂಡಿದ್ದಾರೆ. ಆ್ಯಂಡ್ ಪ್ರಾಪರಾಗಿ ಹೇಳಬೇಕು ಅಂತಂದರೆ, ಸೊ ಒಂದು ಕ್ಯಾಪ್ಚರ್ಗಾಗಿರ್ಬೋದು ಮತ್ತು ದಸರಾಗಾಗಿರ್ಬೋದು ಹೇಳಿ ಮಾಡಿಸಿರುವಂಥ ಆನೆ ಇವನು. ನನಗೆ ಪರ್ಸ್ನಲಿ ಹೇಳಬೇಕು ಅಂತಂದರೆ, ಸೊ ನೀವು ಹೈಟನ್ನು ಅಬ್ಸರ್ವ್ ಮಾಡ್ಕೊಳ್ಬೋದು. ಹಾಗೆ ಸೊ ಹೈಟ್ ತಕ್ಕನಾಗೆ ಸೊ ದೇಹನೂ ಕೂಡ ಇದೆ. ಸ್ವಲ್ಪ ದಪ್ಪ ಆಗಬೇಕಷ್ಟೇ, ಬಟ್ ಇನ್ ಫ್ಯೂಚರಲ್ಲಿ ಒಂದು ವರ್ಷದಲ್ಲಿ ಕ್ಯಾಪ್ಚರ್ಗೆ ಹೋಗತಕ್ಕಂಥ ಚಾನ್ಸಸ್ ಇದೆ. ವಿತಿನ್ ಅದೇ ನೆಕ್ಸ್ಟ್ ಅಪ್ಕಮಿಂಗ್ ದಸರಾದಲ್ಲಿ ಬರೋ ಚಾನ್ಸಸ್ ಇದೆ ಆ್ಯಂಡ್ ಆಲ್ಮೋಸ್ಟ್ ಬರ್ಬೋದು ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಸೊ ಅದೇನಾದರೂ ಆಗಲಿ ನಮ್ಮ ಸೀಗೆ. ಆ್ಯಂಡ್ ಇವನ ಬಗ್ಗೆ ಒಂದು ಇತಿಹಾಸ ಏನು ಹೇಳ್ತಿದೆ ಅಂತಂದರೆ, ಇವನು ಭೀಮನ ಪಕ್ಕ ಶಿಷ್ಯ ಅಂತ. ಸೊ ಅಂದರೆ ಭೀಮನ ಮೇಲೇ ಅಟ್ಯಾಕ್ ಮಾಡಿದ್ದ ಅಂತಕ್ಕಂಥ ಒಂದು ಸುದ್ದಿಗಳು ಓಡಾಡ್ತಾ ಇದೆ. ಸೊ ನೋಡೋಣ, ಅದು ಏನಾದರೂ ಆಗಿರ್ಬೋದು. ಇನ್ನು ಅದೇ ರೀತಿಯಾಗಿ ಸೊ ನಮ್ಮ ರಾಜನ್ ಕಂಪ್ಲೀಟಾಗಿ ಈಗ ಹ್ಯಾಪಿಯಾಗಿದ್ದಾನೆ ಅಂತ, ತುಂಬ ಒಳ್ಳೆ ಮಾವುತರು ಸಿಕ್ಕಿದ್ದಾರೆ. ಆ್ಯಂಡ್ ಅಷ್ಟೇ ಅಲ್ದಿರ ನಮ್ಮ ರಾಜನ್ ಏನಿದ್ದಾನೋ ಅವನ ಸ್ನೇಹಿತರು ಯಾರೆಲ್ಲ ಇದ್ರಲ್ಲ, ಕರಡಿ ಆಗಿರ್ಬೋದು, ಮೌಂಟೇನ್ ಆಗಿರ್ಬೋದು, ಸೊ ಎಲ್ಲ ಕೂಡ ಏನು ಅಂತಂದರೆ ಇದೇ ಕ್ಯಾಂಪಲ್ಲಿದ್ದಾರೆ. ಸಾಲ್ದಿದ್ದಕ್ಕೆ ನಮ್ಮ ಸೀಗೆಗೆ ಒಬ್ಬ ಹೊಸ ಫ್ರೆಂಡ್ ಕೂಡ ಸಿಕ್ಕಿದ್ದಾನೆ, ಅವನ ಹೆಸರು ಮಾಸ್ತಿ ಅಂತ. ಸೊ ಇಬ್ಬರು ಕೂಡ ಏನಪ್ಪ ಅಂತಂದರೆ ಸೊ ಪಕ್ಕ ಪಕ್ಕನೇ ನಿಲ್ತಾ ಇದ್ದಾರೆ. ಇನ್ ಅಪ್ಕಮಿಂಗ್ ಡೇಸಲ್ಲಿ hundred percent he will be the game changer. So ನನ್ನ ಮಾತು ಹಂಡ್ರೆಡ್ ಪರ್ಸೆಂಟ್ ಬರೆದಿಟ್ಕೊಳ್ಳಿ. ಇವನಿರೋ ಹೈಟ್ಗೆ ಸೊ ಮುಂದೆ ಸ್ವಲ್ಪ ದಪ್ಪ ಆಯಿತು ಅಂತಂದರೆ ಎದುರು ಎಷ್ಟು ದೊಡ್ಡ ಆನೆ ಇದ್ದರೂ ಕೂಡ ಒಡೆಯೋ ಕೆಪಾಸಿಟಿ ಇರ್ತದೆ. ಹಾಗೆ ಅಷ್ಟೇ ಒಳ್ಳೆ ಮಾವುತರಿರೋದ್ರಿಂದ ಮೇ ಬಿ ತುಂಬ ಒಳ್ಳೆ ಆನೆ ಆಗತಕ್ಕಂಥ ಚಾನ್ಸಸ್ಸು ತುಂಬ ಇದೆ. ಸೊ ಫೈನಲಿ ನಾನು ಒಂದೇ ಮಾತು ಆ ದೇವರಲ್ಲಿ ಬೇಡ್ಕೊಳ್ಳೋದು, ಸೊ ನಮ್ಮ sige aliyas ರಾಜನ್ ನೂರು ವರ್ಷ ಚೆನ್ನಾಗಿರಲಿ, ಖುಷಿಯಾಗಿರಲಿ, ಅವನು ತುಂಬ ಒಳ್ಳೆಯ ಹೆಸರನ್ನು ಮಾಡಲಿ ಅಂತ ದೇವರಲ್ಲಿ ಬೇಡ್ಕೊಳ್ತಾ ಈ ಸ್ಮಾಲ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ಸೊ ನಿಮಗೆ ನಮ್ಮ ರಾಜನ್ ಬಗ್ಗೆ ಏನು ಅನಿಸ್ತು ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ. ಧನ್ಯವಾದಗಳು.